You have knife, you can do one. Slice it a bit.
ಗೌರವಿಸ್ತಾ ಇದೀವಿ ಅಂತಂದ್ರೆ ಇದಕ್ಕೆ ಕಾರಣ ಏನು? ನಮ್ಮ ಆರೋಗ್ಯ. ಆರೋಗ್ಯ ನಮ್ಮ ಅಲ್ಟಿಮೇಟ್ಲಿ ನಮ್ಮನ್ನ ಐಡೆಂಟಿಫೈ ಮಾಡೋದು ನಮ್ಮ ದೇಹ. ನಮ್ಮ ದೇಹ ದೃಢವಾಗಿದ್ದಾಗ ಮಾತ್ರ ನಾವು ಇದು ಕಲರವದಿಂದ ಈ ತರ ಎಲ್ಲ ಹೊಂದಾಣಿಕೆಯಾಗಿ ಇರೋದಕ್ಕೆ ಸಾಧ್ಯ. ಅದರಿಂದ ನಾವು ಸಾತ್ವಿಕ ಆಹಾರವನ್ನು ಫಾಲೋ ಮಾಡಬೇಕು. ಸಾತ್ವಿಕ ಆಹಾರವನ್ನು ಫಾಲೋ ಮಾಡಿದಾಗ ಮಾತ್ರನೇ ನಾವು ಒಂದು ಸೊಸೈಟಿನಲ್ಲಿ ಒಂದು ಸ್ಟ್ರಾಂಗ್ ಬಿಲ್ಡಾಗಿ ನಿಂತ್ಕೊಳ್ಳೋದು ಸಾಧ್ಯ. ಸೊ ಅದಕ್ಕೆ ನಾವು ಈ ಥರ ಉಣಬಡಿಸ್ತಾ ಇದೀವಿ. ನನ್ನ ಗೆಳೆಯ ಇದನ್ನ ಹೇಳ್ತಾ ಹೋಗ್ತಾನೆ, ವಿವರಿಸ್ತಾ ಹೋಗ್ತಾನೆ.
ನಾವು ಮೊದಲನೇಗೆ ಹೇಳೋಕ್ಕೆ ನಾನು ಬಾಳೆ ಎಲೆನ ಪ್ರಿಫರ್ ಮಾಡ್ತೀವಿ. ಏಕೆಂದರೆ ಬಾಳೆ ಎಲೆ ಅದು ನಮ್ಮ ಡೈಜೆಷನ್ಗೋಸ್ಕರ ತುಂಬ ಇಂಪಾರ್ಟೆಂಟ್. ಅದಕ್ಕೆ ಇವಾಗ ನಾವೆಲ್ಲೇ ಫಂಕ್ಷನ್ಸ್ಗೆ ಔಟ್ಸೈಡ್ ಹೋದ್ವಿ ಅಂತಂದರೆ ನಮಗೆ ಬಾಳೆ ಎಲೆ ಊಟನ ಕೊಡ್ತಾರೆ. ಏಕೆಂತಂದರೆ ಅದು ಹೈಜಿನಿಕ್ ಅಂತ. ಮತ್ತು ನಾವು ಇಲ್ಲಿ ಅನ್ನ ಮಾಡಿದ್ದೀವಿ, ಒಂದು ಚಿತ್ರಾನ್ನ ಥರ ಪ್ರಿಪೇರ್ ಮಾಡಿದ್ದೀವಿ, ಸಾರು ರಸಂ ಮಾಡಿದ್ದೀವಿ, ಹೆಸ್ರು ಕಾಳು ಪಲ್ಯ ಮಾಡಿದ್ದೀವಿ, ಮತ್ತು ಒಂದು ಹಣ್ಣು ಎಲ್ಲ ಇಟ್ಟಿದ್ವಿ. ಇವೆಲ್ಲ ಏನು ಇಂಡಿಕೇಟ್ ಮಾಡುತ್ತೆ? ಇವೆಲ್ಲ non boil non oil foods. ಇವೆಲ್ಲ ಹೆಲ್ತ್ಗೆ ತುಂಬ ಇಂಪಾರ್ಟೆಂಟ್. ಇವೆಲ್ಲ ಸಾತ್ವಿಕ ಆಹಾರಗಳು. ಇದನ್ನು ನಾವು ಎಷ್ಟು ನಾವು ಇದನ್ನು ದಿನ ತಿನ್ನೋದ್ರಿಂದ ನಮಗೆ ಒಂದು ರಿಲ್ಯಾಕ್ಸೇಷನ್ ಸಿಗುತ್ತೆ. ಇವಾಗ ನಾವಿಲ್ಲಿ ನಾನಿಲ್ಲಿ ಎಷ್ಟು ಹ್ಯಾಪಿಯಾಗಿ ಮಾತಾಡ್ತಾ ಇದ್ದೀನಿ ಅಂತಂದರೆ, ನಾನು ಈ ಥರ ಡೈಲಿ ಈ ಥರ ಫುಡ್ನ ಸೇವಿಸೋದ್ರಿಂದ ನಾನು I don't like junk food ಅಂತ ನಾನು ಹೇಳಲ್ಲ, ಏಕೆಂತಂದರೆ ಅದು ಒಂದೊಂದು ಟೈಮ್ ಇರಬೇಕು. ಆದರೆ ನಮ್ಮ ಜೀವನದಲ್ಲಿ ಮೇಜರಾಗಿ ಈ ಥರ ಫುಡ್ಗಳಿರಬೇಕು. ನಾನು ಇಲ್ಲಿ ಅನ್ನ ಮಾಡಿದ್ದೀನಿ. ಅನ್ನನ ಯಾವ ಥರ ಮಾಡಿದ್ದೀನಿ, ಈ ಕಾಂಪಿಟೇಷನಲ್ಲಿ ಫೈರ್ನ ಯೂಸ್ ಮಾಡಬಾರ್ದು ಅಂತ ಟ್ವಿಸ್ಟ್ ಬೇರೆ ಕೊಟ್ಟಿರ್ತಾರೆ. ಅದರಿಂದ ನಾವು ಅವಲಕ್ಕಿನ ನೆನಾಕಿ ಅನ್ನ ಮಾಡಿದ್ದೀವಿ ಮತ್ತು ಚಿತ್ರಾನ್ನ ಮಾಡಿದ್ದೀವಿ. ಎಲ್ಲ ತರಕಾರಿಗಳು ಇಂಗ್ರೀಡಿಯೆಂಟ್ಸ್ನ ಹಾಕಿ ಅವಲಕ್ಕಿನ ಮಿಕ್ಸ್ ಮಾಡಿ ಒಂದು ಟೇಸ್ಟಿಯಾಗಿ ಅಂತ ಒಂದು ಚಿತ್ರಾನ್ನ ಮಾಡಿದ್ದೀವಿ. ಮತ್ತು ಸಾರು ಮಾಡಿದ್ದೀವಿ ನಾವು. ಸಾರು, ರಸಮ್ ನಾವು ಯಾವುದೇ ಸಾರು ಮಾಡಬೇಕು ಅಂದರೂ
ತರಕಾರಿಗಳು.
ತರಕಾರಿಗಳು ಮತ್ತು ನಾವು ಮೇಜರಾಗಿ ಯೂಸ್ ಮಾಡಿರೋದು ಹುಣಸೆ ಹಣ್ಣು, ಟ್ಯಾಮ್ರಿನ್.
ಬಾಯ್ಲ್ ಮಾಡಬೇಕಾಗತ್ತೆ.
ಆ ಹುಣಸೆ ಹಣ್ಣು ಫ್ಲೇವರ್ ಹುಳಿ ಬರುತ್ತಲ್ಲ, ಆ ಅನ್ನ ಇದ್ರ ಜೊತೆ ಕಲಿಸ್ಕೊಂಡು ತಿಂತಾ ಇದ್ದರೆ ನಮಗೆ
ಬ್ರಿಟಿಷರು ನಮ್ಮ ದೇಶಕ್ಕೆ ಬಂದಿದ್ದೆ ನಮ್ಮ ಸ್ಪೈಸಿ ಐಟಮ್ನ ತಗೊಳ್ಳೋದಕ್ಕೆ.
ಐಟಮ್ಸ್ನ
ಚಕ್ಕೆ, ಲವಂಗ ಆಗಿರ್ಬೋದು, ಇದು ಏನು ಜೀರಿಗೆ ಆಗಿರ್ಬೋದು.
ಹಾಂ, ಎಲ್ಲ ಇಂಗ್ರೀಡಿಯೆಂಟ್ಸ್ನು ಯೂಸ್ ಮಾಡಿಕೊಂಡು ನಾವು ಒಂದು ಒಳ್ಳೆ ಡಿಶ್ನ ಪ್ರಿಪೇರ್ ಮಾಡಿದ್ದೀವಿ.
ಸೊ ಅವನ್ನೆಲ್ಲ ಯೂಸ್ ಮಾಡಿಕೊಂಡು ಕುಕ್ ಮಾಡಿಕೊಂಡು ಅದಕ್ಕೆ ಹಾಕಿ ಇದಕ್ಕೆ ಟೇಸ್ಟ್ ಮಾಡಿದಾಗ ಅದೇನೋ ಒಂದು ಆನಂದ, ಒಂಥರ ಒಂಥರ ಆನಂದವನ್ನು ಕೊಡುತ್ತೆ ಹೆಲ್ತಿಯನ್ನು.
ಇದನ್ನ ನೀವು ಟೇಸ್ಟ್ ಮಾಡ್ತಿದ್ರೆ ಕಣ್ಣು ಮುಚ್ಚಿ ಅದನ್ನು ಫೀಲ್ ಮಾಡ್ತೀರಾ, ಅಷ್ಟು ಇದೆ.
ಅಂದರೆ ಅಂತ ಅನ್ಬೇಕು.
ಮತ್ತು ನಾವಿಲ್ಲೊಂದು ಹೆಸ್ರು ಕಾಳು ಸಲಾಡ್ನ ಮಾಡಿದ್ದೀವಿ.
ಅದೊಂದು
ಹೆಸ್ರು ಕಾಳು ಮೊಳಕೆ ಕಟ್ಟಿರೋದು, ಅದು ಹೆಲ್ತ್ ಕಾನ್ಷಿಯಸ್, ಅದು ನಮ್ಮ ಬ್ಲಡ್ ಸರ್ಕ್ಯುಲೇಷನ್ಗೆ ಹೆಲ್ಪ್ ಮಾಡುತ್ತೆ. ಮತ್ತು ಹೇಳೋಕ್ಕೆ ತುಂಬ ಇದೆ. ಮತ್ತು ನಾವಿಲ್ಲಿ ಫ್ರೂಟ್ ಸಲಾಡ್ನ ಮಾಡಿದ್ದೀವಿ. ಹಣ್ಣುಗಳು ದೇಹಕ್ಕೆ ಎಷ್ಟು ವಿಟಮಿನ್ಸ್ ಎಷ್ಟು ಇರುತ್ತೆ, ಅದು ದೇಹಕ್ಕೆ ಎಷ್ಟು ಒಳ್ಳೆಯದು ಅಂತ ನಿಮಗೂ ಕೂಡ ಗೊತ್ತು. ಅದರಿಂದ ಬಾಳೆಹಣ್ಣು ಊಟ ಆದಮೇಲೆ ಬಾಳೆಹಣ್ಣು ತಿನ್ನಿ ಅಂತ ಹಿರಿಯರು ಹೇಳ್ತಾರೆ. ಅದರಿಂದ ನಾವು ಬಾಳೆಹಣ್ಣು ಇಟ್ಟಿದ್ದೀವಿ. ನೀವು ಇದನ್ನೆಲ್ಲ ಜೀರ್ಣಕ್ರಿಯೆಗೆ ಇದಾಗುತ್ತೆ.
ಜೀರ್ಣಕ್ರಿಯೆಗೆ
ನೀವು ಇದನ್ನು ಆನಂದವಾಗಿ ಸೇವಿಸಿ ಬಾಳೆಹಣ್ಣು ತಿಂದು ನೀರು ಕುಡಿದ್ರೆ ನಮಗೆ ತುಂಬ ಸಂತೋಷ.
ಸೇವಿಸಿ ನಿಮ್ಮ.
ನಮಸ್ತೆ ಎಲ್ರಿಗೂ. ಇವತ್ತು ಇಲ್ಲಿ 11 ಗಂಟೆಗೆ ಕುಕಿಂಗ್ ವಿತೌಟ್ ಫೈರ್ ಇವೆಂಟ್ ನಡೀತಾ ಇದೆ ಕಲೋತ್ಸವ ಪರವಾಗಿ. ಟೋಟಲಿ 8 ಟೀಮ್ಸ್ ಬಂದಿದ್ದಾರೆ. ಅದರಲ್ಲಿ ಒಂದು ಟೀಮು ಇಬ್ಬರು ಹುಡುಗರೇ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ. ಎಲ್ಲ ಮಕ್ಕಳು ಎಂತೂಸಿಯಾಸ್ಟಿಕ್ ಆಗಿ ಮಾಡ್ತಾ ಇದ್ದಾರೆ. ಒಂದೇ ಡಿಶ್ ಅಲ್ಲ, ತುಂಬ ವೆರೈಟಿ ಆಫ್ ಡಿಶಸ್ ಮಾಡ್ತಾ ಇದ್ದಾರೆ. ಅದು ಹೈಜಿನಿಕ್ ಆಗಿ ನೀಟಾಗಿ ತೊಳೆದು ಪ್ರತಿಯೊಂದು ಇಲ್ಲೇ ಮಾಡ್ತಿದ್ದಾರೆ. ಬರೀ ತಂದು ಮಿಕ್ಸ್ ಮಾಡೋ ಥರ ಇಲ್ಲ. ನ್ಯೂಟ್ರಿಷಿಯಸ್ ಫುಡ್ ಕೂಡ ಮಾಡ್ತಾ ಇದ್ದಾರೆ. ಟ್ರೆಂಡಿ ಆಗಿರೋ ನ್ಯೂ ಸ್ಯಾಂಡ್ವಿಚ್ ಟೈಪು ಮಾಡ್ತಾ ಇದ್ದಾರೆ. ತುಂಬ ಖುಷಿ ಆಗ್ತಾ ಇದೆ ನೋಡೋದಕ್ಕೆ. ಮಕ್ಕಳನ್ನ ತುಂಬ ಜನ ಬರ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಆಗ್ತಾ ಇದೆ. ನಾನು Doctor Savita C from AL assistant.
Morning everyone, ನನ್ನ ಹೆಸರು ಅನುಷ್ಕಾ. ನಾ AML ಡಿಪಾರ್ಟ್ಮೆಂಟಿಂದ ಬಂದಿದ್ದವಳು. ಸ್ಟೂಡೆಂಟ್ ಆರ್ಗನೈಸ್ ಮಾಡಿದ್ದೆ ಕುಕಿಂಗ್ ವಿದೌಟ್ ಫೈರ್. ನಮ್ಮ ಡಿಪಾರ್ಟ್ಮೆಂಟ್ ಅವರು ಈ ಸಲ ಹೋಸ್ಟ್ ಮಾಡಿದ್ರು ಕಲೋತ್ಸವಗೆ. ಸೊ ಕಲೋತ್ಸವ ಮೇನ್ ಇವೆಂಟ್ ಅಂತ ಕುಕಿಂಗ್ ವಿದೌಟ್ ಫೈರ್ ಇಟ್ಟಿದ್ದಕ್ಕೆ ಹೈಜೀನ್ ಆಗಲಿ, ಕುಕಿಂಗ್ ಆಗಲಿ, ಯಾವುದನ್ನು ಎಲ್ಲ ತುಂಬ ಹೊಸದಾಗಿ ಟ್ರೆಂಡಿ ಆಗಿರೋ ಮಾಡಿದ್ದಾರೆ, ಹೆಲ್ದಿನೂ. ಸೊ ಅದು ಅಕೌಂಟ್ ಇಟ್ಟು ನಮ್ಮ ಲೆಕ್ಚರರ್ಸ್ ಎಲ್ಲ ಅಪರ್ಚುನಿಟಿ ಕೊಟ್ಟಿದ್ದಕ್ಕೆ ಮಕ್ಕಳು ಇವತ್ತು ತುಂಬ ಜನ ಪಾರ್ಟಿಸಿಪೇಟ್ ಮಾಡಿ, ಜೂನಿಯರ್ಸ್ ಆಗಲಿ ಸೀನಿಯರ್ಸ್ ಆಗಲಿ ಕೊಲ್ಯಾಬ್ ಮಾಡಿ ಎಲ್ಲರೂ ಒಟ್ಟಿಗೆ ಮಾಡಿದ್ದಾರೆ. ಸೊ ಇದು ತುಂಬ ಇವೆಂಟ್ ಚಲೋ ನಡೀತದೆ. Thank you.